ಹುಕ್ಕೇರಿಯಲ್ಲಿರುವ ಸಂಘ ಸಂಸ್ಥೆಗಳನ್ನ ಆರ್ಥಿಕವಾಗಿ ಬೀದಿಗೆ ತಂದ ಕತ್ತಿ ಕುಟುಂಬಸ್ಥರನ್ನ ಬೆಂಬಲಿಸದೆ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ್ ಪಾಟೀಲ್ ಪೆನಲ್ ಅನ್ನ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ವಿಧಾನ ಪರಿಷತ್ ಸದಸ್ಯ Lakhan jarkiholi ಅವರು ಹೇಳಿದರು. ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಸಚಿವ ಸತೀಶ್ ಅಣ್ಣಾ ಜಾರಕಿಹೊಳಿ ಅವರ ರಾಜಕೀಯ ಜೀವನವೇ ಅಭಿವೃದ್ಧಿಯಿಂದ ಕೂಡಿದೆ. ಸದಾ ಅವರ ಚಿಂತನೆಗಳು ಜನರ ಹಿತ ಕಾಪಾಡುವುದೇ ಆಗಿದ್ದು, ಈ ಚುನಾವಣೆಯಲ್ಲಿ ಅವರು ನೇಮಕಗೊಳಿಸಿರುವ ಅಭ್ಯರ್ಥಿಗಳು ಗೆಲ್ಲಿಸಬೇಕೆಂದರು. ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಮಾತನಾಡಿ, ಕತ್ತಿಯವರ ದುರಾಡಳಿತ ಅಲ್ಲಿನ ವ್ಯವಸ್ಥೆಗೆ ಹುಕ್ಕೇರಿ ಜನತೆ ನಮ್ಮ ಬಳಿ ಬಂದಿದ್ದರಿಂದ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಾವು ಕೈಜೋಡಿಸಿದ್ದೇವೆ. ಇಲ್ಲಿನ ಜನತೆಯ ಕಷ್ಟಗಳಿಗೆ ಸ್ಪಂದಿಸುವುದು ಅಷ್ಟೇ ನಮ್ಮ ಉದ್ದೇಶವಾಗಿದೆ. ಹೀಗಾಗಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪೆನಲ್ ಬೆಂಬಲಿಸಿ ಎಂದು ಮನವಿ ಮಾಡಿದರು. ಮುಖಂಡ ಬಾಳೇಶ್ ಮಾವನೂರಿ ಮಾತನಾಡಿ, Lakhan jarkiholi ಅವರು ಯಾವುದೇ ಹುದ್ದೆಯಲ್ಲಿ ಇಲ್ಲದಿದ್ದರೂ ಕಳೆದ ಹದಿನೈದು ವರ್ಷಗಳ ಹಿಂದೆಯೇ ನಮ್ಮೂರಿನ ದೇವಸ್ಥಾನ ನಿರ್ಮಾಣಕ್ಕಾಗಿ ತಲಾ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿದರು. ರಾಹುಲ್ ಜಾರಕಿಹೊಳಿ ಅವರು ಮಾಸ್ತಿಹೊಳಿ ಸೇರಿದಂತೆ ಸುತ್ತಲಿನ ಆರೇಳು ಗ್ರಾಮದ ಯುವಕರಿಗೆ ಜಿಮ್ ಸಾಮಗ್ರಿಗಳನ್ನು ನೀಡಿದ್ದಾರೆ. ಅದಕ್ಕಾಗಿ ನಮ್ಮ ಸಮಸ್ಯೆಗಳಿಗೆ ಸದಾ ಸ್ಪಂದಿಸಿರುವವರು ಜಾರಕಿಹೊಳಿ ಮನೆತನದವರು. ಆದ್ದರಿಂದ ಸದಾ ನಾವು ಅವರ ಬೆಂಬಲಕ್ಕೆ ನಿಲ್ಲೋಣ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದಂತಹ ದಯಾನಂದ್ ಪಾಟೀಲ್ ಸೇರಿದಂತೆ ಮಾಸ್ತಿಹೊಳಿ ಗ್ರಾಮದಲ್ಲಿ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಬರುದಿಲ್ಲ. ಯಾಕಂದ್ರೆ ಅವ್ನ ಕೈಯಾಗ ಮೈಕ್ ಸಿಕ್ಕರೆ ಒಂದೊಂದು ತಾಸು ಒದರ ಒದರ ನಮಗೆ ಹಂಗೆ ಒದರಾಕ ಬರುದಿಲ್ಲ. ಯಾಕಂದ್ರೆ ಹಂಗೆ ಒದರ ನಾವು ಒಂಬತ್ತು ಸಲ ಗೋಕಾಕ ಆರಿಸಿ ಬಂದು ಹಾಗೆಲ್ಲ ಗುಂಡ ಒಂದೇ ಸಲ ಮಾಜಿಯಾಗಿ ಮನ್ಯಾಗ ಕುಣದಾಕತ್ತೆ ಇಡೋದು ಕಿಟಕಿಯಾಗ ಗಾಡಿ ಗಾಡಿ ಸೇರಿಸಿ ಗಾಡಿ ನಮಗೂ ಬೇಜಾರು ಬಂದ್ರೆ ಹೋಗಿ ಮತ್ತೆ ಇಲ್ಲೇ ಕುಣದಾಕತ್ತೆ. ಅದಕ್ಕೆ ನಾವು ಹಂಗೆಲ್ಲ ಮಾಡೋದಿಲ್ಲ. ಜನ ನಮಗೆ ಗೋಕಾಕ ಹಂಗೆ ಸಂಸ್ಕೃತಿ ಕಲ್ಸ್ಯಾರ ಅವ್ರು. ಯಾಕಂದ್ರೆ ನಾವು ಏನೋ ತಪ್ಪು ಮಾಡಿದ್ರು ಜನ ಬಂದು ನಮ್ಗೆ ಹೇಳ್ತಾರೆ, ಬುದ್ಧಿ ಹೇಳ್ತಾರೆ, ಏ ಹಿಂಗೆ ಯಾಕೆ ಮಾಡತ್ತೀರಿ ಸಾಕು ಅಂತೇಳಿ. ನಿಮ್ಗೆ ಯಾರು ಹೇಳೋರ ಏಳು ಗಂಟೆಗೆ ಹೋಗಿ ನಂಬರ್ ಬರ್ಸ್ಬೇಕಂತ ಅಲ್ಲಿ ಆ ತಿರುಪತಿಯಾಗ ಬ್ಯಾಟ್ ಕಟ್ತಾರಲ್ಲ ಕೈ ಪಟ್ಟಿ ಹಂಗೆ ಪಟ್ಕೊಂಡು ಹೋಗೋದತ್ತ ಅಲ್ಲಿ. ಮೂರಕ್ಕೆ ಬರೋನಿ, ಆರಕ್ಕೆ ಬರೋನಿ, ಐದಕ್ಕೆ ಬರೋನಿ ಅಂತ ನಾವು ಅಲ್ಲಿ ಮಂದಿನ ಹೋಗಿ ಗಿಡತಾ ಕೂತಿರ್ತೀವಿ ಬರ್ರಿ ಪಾತ್ ಹೇಳಿ. ಹಾಂ ತಮ್ಮ ಹಿಂಗಿರ್ತಾವು. ಅವ್ ಬರೋದಿಗೆ ನಾಳೆ ನಮ್ಗೆ ಚಾಲು ಮಾಡ್ತಾನೆ, ನಾವು ಚಾಲು ಮಾಡೋದು ನಮ್ಗೆ ಜಾಸ್ತಿ ನಮ್ ತಗೋತಾನೆ ನಾವು, ಏ ಹಿಂಗೆ ಅನ್ನತ್ತಾರ ಹಂಗೆ ಅನ್ನತ್ತಾರ ಅಂತ ಹೇಳಿ. ಹಾಂ ಅದಕ್ಕಾಗಿ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಯಾಕೆ ಸತೀಶನವರು ಸೈಲೆಂಟಾಗಿ ಎಲ್ಲ ಕೆಲಸ ಮಾಡ್ತಾರೆ, ಅವ್ರು ಹೆಚ್ಚು ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ. ನಿಮ್ಮ ಕೆಲಸನಲ್ಲ ಎಲ್ಲ ಮಾತು ಒಂದೇ ಒಂದು ಮಾತು ಮಾತು ಕೇಳಿದ್ರೆ ಫಿಲ್ಮ್ ಮೇಲೆ ಬಿಡ್ಡಕ್ಕೆ ಬಿಡ್ಬೇಕು, ಅಷ್ಟು ಚಂದ ಮಾತಾಡ್ತಾನೆ ನಾವು. ಯಾಕಂದ್ರೆ ಜೋರು ಜೋರು ಮಾತಾಡೋದು, ಚಿರ್ ಚಿರ್ ಹೇಳೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು, ಸುಳ್ಳನ್ನ ಕರೆ ಮಾಡೋದು. ನಾವು ಕರೆ ಇರ್ತವರ್ಗು ನಾವು ಜಾಸ್ತಿ ಏನು ಮಾತಾಡಕ್ಕಿಲ್ಲ. ಆಯ್ತಾ ನೋಡ್ರಿ, ಫೋಟೋ ಹಾಕ್ರಿ, ಎಲ್ಲ ಮಾಡ್ರಿ ಅಂತ ಹೇಳಿ ಹೋಗಿಬಿಡೋರು ನಾವು. ಅವ್ನು ಬಂದು ಚೀರ್ಯಾಡ್ದು ಒದರಾಡ್ದು, ಹೊರಗಿನವ್ರು ಬಂದರು ಒಳಗಿನವ್ರು ಬಂದರು, ಅದು ಇದು ಅಂತ ಮೋದಿಗಳ ಕ- ಕಸ ಕಡ್ಡಿ ಆರಿಸಿ ಬಂದು ನೀವು ಮೂರ್ ಸಾವಿರ ಬಿದ್ದು ಹೋಗಿ. ಹಾ, ಎಷ್ಟು ಹೊತ್ತಿನ ಇರ್ಬೇಕು ಅಂತ ಮೋದಿಗ ಚಾರ್ ಸौ ಪಾರ್ ಆತ ಅವಾಗ. ಇದು ಹಾ ತೀನ್ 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 ಹಜಾರ್ಗೆ ಪಾರ್ ಆತ. ಅದಕ್ಕಾಗಿ ತಾವೆಲ್ಲ ನೋಡ್ಬೇಕು, ಅವ್ರು ಬರ್ತಾರೋ ಒದರಾಡ್ತಾರೋ, ನಾವು ಅದು ಒದರಾಡೋದಿಲ್ಲ. ನಾವು ಎಷ್ಟು ಬೇಕಾದ್ರೆ ಹೋಗೋದ್ರು ನಾವು ಇಷ್ಟ ನಮಸ್ಕಾರ ಏನ ಇಷ್ಟ ಮಾತಾಡೋರು. ನಾವು ಏ ಒದರ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ಯಾಕಂದ್ರೆ ಏನಾಯ್ತು, ಹೋಟೆಲಿಂದ ಎಲ್ಲ ಜನ ಬಂದ್ರು, ಅವ್ರು ಏನಾಗ ಜನ ಬಂದು ಹೆಚ್ಚ ಅನ್ಲೆ ಹುಚ್ಚಾರಂಗ ಆಗ್ಬಿಟ್ಟು ನಾವು. ಮತ್ತೆ ಯಾವ ಆರು ವರ್ಷ ಮತ್ತೆ ಏನ್ ಬರುತ್ತಾವ ಜನ ನಮ್ಮ ಕಡೆ ಬಂದ್ರೆ ನಾವು ಬರ್ಬಾರ್ದು.